ಆ, ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಕುಸುಮ ಗಂಗಾಧರ್ ಸರ್ಗೆ ಮೊದಲದಾಗಿ ವಂದಿಸ್ತಾ, ಖಂಡಿತ ನನಗೆ ಆ, ಅವ್- ಅವಕಾಶ ಹೇಗೆ ಕೊಟ್ರು ಅಂತಂದ್ರೆ ಆರು ತಿಂಗಳು ತಪ್ಪಿಸ್ಕೊಂಡು ಓಡಾಡಿದ್ದೀನಿ. ಆರು ತಿಂಗಳು ಖಂಡಿತ ನನಗೆ ಅವಕಾಶ ಕೊಟ್ಟರು. ಆ ಅವಕಾಶದಿಂದ ಇವತ್ತು ಪಡ್ಕೊಂಡಿದ್ದೀನಿ ಖಂಡಿತ. ಹಾಗೆ ಆ, ನನಗೆ ಮಾರ್ನಿಂಗ್ ಕ್ಲಾಸಲ್ಲಿ ನಿರಂಜನ ಮೂರ್ತಿ ಸರ್, ಕಲ್ಲೇಶಪ್ಪ ಸರ್ ನಿಜವಾಗ್ಲೂ ಬದಲಾಗಿದ್ದು ನಾನು ಮಾರ್ನಿಂಗ್ ಕ್ಲಾಸಿಂದ. ಖಂಡಿತ ಸ್ನೇಹಿತರೆ, ಮಾರ್ನಿಂಗ್ ಕ್ಲಾಸ್ ಯಾರು ಅಟೆಂಡ್ ಮಾಡ್ತೀರೋ ಖಂಡಿತ ಬದಲಾಗ್ತೀರಾ ಒಂದು ವರ್ಷದೊಳಗಡೆ, ಒಂದು ವರ್ಷದೊಳಗಡೆ. ಸ್ನೇಹಿತರೆ, ಒಂದ್ ಹೇಳಕ್ ಇಷ್ಟಪಡ್ತೀನಿ, ಒಬ್ಬ ಕೂಲಿ ಮಾಡೋ ಹುಡುಗ ಕೂಲಿ ಮಾಡೋ ಹುಡುಗ ಹದಿನೈದು ಸಾವಿರ ಸಂಬಳಕ್ಕೆ ಪ್ರೈವೇಟ್ ಸ್ಕೂಲಲ್ಲಿ ಹತ್ತು ವರ್ಷ ದುಡ್ದಿದ್ದೀನಿ. ಹತ್ತು ವರ್ಷ ಅಲ್ಲಿ ಬದಲಾಗ್ತಿರೋ ಜೀವನ ಇಲ್ಲಿ ಬದಲಾಗಿದೆ ಒಂದು ವರ್ಷದೊಳಗಡೆ. ಯಾಕೆ ಮಾಡಬಾರ್ದು ಮೋದಿಕೇರ್ನ? ಸ್ನೇಹಿತರೆ, ಒಬ್ಬ ಸೆಲೆಬ್ರಿಟಿ ಬಂದು ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ, ಅಲ್ಲಿ ಕಸ ತೋರಿಸಿದ್ರು ರಸ ತರ ಯೂಸ್ ಮಾಡ್ತೀವಲ್ವಾ ಅಲ್ವಾ? ಎಸ್, ಅದನ್ನ ಇಲ್ಲಿ ನಾವು ಅಮೃತದಂತ ಪ್ರಾಡಕ್ಟ್ ಅನ್ನ ಕೊಡ್ತಾ ಇದೀವಿ ಅಲ್ವಾ? ಈ ಅಮೃತದಂತ ಪ್ರಾಡಕ್ಟ್ ನ ಕೆಚ್ಚದೆಯಿಂದ ಯಾಕೆ ಹೇಳ್ಬಾರ್ದು ಅಂದ್ರೆ ಜನಗಳಿಗೆ ಹೇಳ್ಬೋದಾ? Yes, ಎಲ್ಲರಿಗೂ ಸಕ್ಸಸ್ ಇದೆ, ನುಗ್ಗಬೇಕಷ್ಟೇ. ನಾವು ಬದಲಾಗ್ಬೇಕು. ನಮ್ಮ ಭಾರತೀಯರು ಅತಿ ಬುದ್ಧಿವಂತರು, ಅತಿ ಬುದ್ಧಿವಂತರು, ಬಟ್ ಧೈರ್ಯವಂತರಲ್ಲ. ಫಾರಿನ್ ಕಂಟ್ರಿಯಲ್ಲಿ ಬುದ್ಧಿವಂತರಲ್ಲ ಅವರು, ಧೈರ್ಯವಂತರು. ಅದಕ್ಕೆ ಅಚೀವ್ಮೆಂಟ್ ಮಾಡ್ತಾರೆ. ಸ್ನೇಹಿತರೆ, ನಮ್ಮಲ್ಲಿ ಶಿಕ್ಷಣ ಇದೆ, ಶಿಕ್ಷಣನ ಒಪ್ಕೊಳ್ಳಿ, ನೀವು ಬದಲಾಗಿ. ಬದಲಾದ್ರೆ ಜೀವನದಲ್ಲಿ ಎಲ್ಲರೂ ಅಚೀವ್ಮೆಂಟ್ ಮಾಡ್ತೀರಾ. ಯಾರೋ ಒಬ್ಬ ಸೆಲೆಬ್ರಿಟಿ ಉದ್ಧಾರ ಆಗೋದನ್ನ ತಪ್ಪಿಸ್ತಾ ಇದೀವಿ, ಒಬ್ಬ ಮಧ್ಯವರ್ತಿ ಉದ್ಧಾರ ಆಗೋದನ್ನ ತಪ್ಪಿಸ್ತಾ ಇದೀವಿ. ಸ್ನೇಹಿತರೆ, ಖಂಡಿತ ಎಲ್ಲರೂ ಬದಲಾಗಿ, ಎಲ್ಲರಿಗೂ ಕೂಡ ಅವಕಾಶ ಇದೆ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಅವಕಾಶ ಇದೆ, ಬಳಸ್ಕೊಳ್ಳಿ. ಯಾರು ಕೆಚ್ಚದಿಂದ ನಿಲ್ತೀರಾ, ಯಾರು ಕ್ಲಾಸನ್ನು ಅಟೆಂಡ್ ಮಾಡ್ತಾರೆ, ಯಾರು ಟ್ರೈನಿಂಗ್ ಮೀಟಿಂಗ್ ಅನ್ನು ಅಟೆಂಡ್ ಮಾಡ್ತೀರಾ, ಅವ್ರು ಸಕ್ಸಸ್ ಆಗ್ತೀರಾ. ಟ್ರೈನಿಂಗ್ ಮೀಟಿಂಗ್ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ನೋಡಿ, ಇವತ್ತೆಲ್ಲ ನೋಡಿದ್ವಿ, ಇಲ್ಲಿ ಒಂದು ಹೆಬ್ಬಟ್ಟು ಸಕ್ಸಸ್ ಆಗಿದೆ, ಒಂದು ಗ್ರೀನಿಂಗ್ ಸಕ್ಸಸ್ ಆಗಿದೆ. ಎಲ್ಲರಿಗೂ ಒಂದೇ ವೇದಿಕೆ modicare. ಪ್ರತಿಯೊಬ್ರು ಏನ್ ಬೇಕು? Will power ಬೇಕು. ನಾನೇನಾದ್ರೂ ಸಾಧಿಸ್ತೀನಿ ಅನ್ನೋ ಆ, ಹಠ ಬೇಕು, ಅವಾಗ ನಾವು ಸಕ್ಸಸ್ ಆಗ್ತೀವಿ ಸ್ನೇಹಿತರೆ. ನಿಮ್ಮಲ್ಲಿ ಶಿಕ್ಷಣ ಇದೆ, ಶಿಕ್ಷಣ ಸಿಗ್ತಾ ಇದೆ, ಹಠ ಬೇಕು.
ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.